ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ Navaneetha Inspiration Channel. ಇವತ್ತಿನ ವಿಡಿಯೋ ಯಾವುದೆಂದರೆ ನಕ್ಷತ್ರ ಮತ್ತು ಸಂಬಂಧಿತ ರೋಗ. ಜ್ಯೋತಿಷ್ಯದಲ್ಲಿ ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳು ಇರುತ್ತದೆ. ಆ ಇಪ್ಪತ್ತೇಳು ನಕ್ಷತ್ರಗಳು ತಮ್ಮದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿರುತ್ತವೆ. ಬನ್ನಿ, ಯಾವ ಯಾವ ನಕ್ಷತ್ರಗಳು ಯಾವ ಯಾವ ರೋಗಗಳನ್ನು ಹೊಂದಿರುತ್ತದೆ ಅನ್ನೋ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಮೊದಲನೆಯ ನಕ್ಷತ್ರ ಅಶ್ವಿನಿ ನಕ್ಷತ್ರ. ಕಾಯಿಲೆ ಯಾವುದೆಂದರೆ ಈ ನಕ್ಷತ್ರ ಪುಂಜವು ನಿದ್ರಾಹೀನತೆ ಮತ್ತು ಭ್ರಮೆಗಳಂತಹ ಕಾಯಿಲೆಗಳನ್ನು ನೀಡುತ್ತದೆ. ಎರಡನೆಯ ನಕ್ಷತ್ರ ಭರಣಿ ನಕ್ಷತ್ರ. ನಕ್ಷತ್ರವು ತೀವ್ರವಾದ ಜ್ವರ, ಯಾತನೆ ಅಂದರೆ ನೋವು ಮತ್ತು ಪ್ರ ಪ್ರಜ್ಞಾಹೀನತೆಯಂತಹ ರೋಗಗಳನ್ನು ನೀಡುತ್ತದೆ. ಮೂರನೆಯ ನಕ್ಷತ್ರ ಕೃತಿಕಾ ನಕ್ಷತ್ರ. ಕೃತಿಕಾ ನಕ್ಷತ್ರವು ಕಿಬ್ಬೊಟ್ಟೆಯ ಉದರಶೂಲೆ, ತೀವ್ರವಾದ ನೋವು, ನಿದ್ರಾಹೀನತೆ ಮತ್ತು ಕಣ್ಣಿನ ಕಾಯಿಲೆಗಳನ್ನು ನೀಡುತ್ತದೆ. ಈ ನಕ್ಷತ್ರ ಈ ನಕ್ಷತ್ರ ಪುಂಜವು ತಲೆನೋವು, ಭ್ರಮೆ ಮತ್ತು ಅಪೌಷ್ಟಿಕತೆಯಂತಹ ಕಾಯಿಲೆಗಳನ್ನು ನೀಡುತ್ತದೆ. ಐದನೆಯ ನಕ್ಷತ್ರ ಮೃಗಶಿರ ನಕ್ಷತ್ರ. ಮೃಗಶಿರ ನಕ್ಷತ್ರದಲ್ಲಿ ಚರ್ಮರೋಗ, ಅಲರ್ಜಿ ಮುಂತಾದ ರೋಗಗಳು ಕಂಡುಬರುತ್ತದೆ. ಆರ್ದ್ರ ನಕ್ಷತ್ರ. ಈ ರಾಶಿಯು ವಾಯು ದೋಷಗಳನ್ನು ನೀಡುತ್ತದೆ, ನರರೋಗಗಳು ನೀಡುತ್ತದೆ ಮತ್ತು ಕಫ ಸಂಬಂಧಿಸಿದ ಕಾಯಿಲೆಗಳನ್ನು ನೀಡುತ್ತದೆ ಈ ನಕ್ಷತ್ರದಲ್ಲಿ. ಏಳನೆಯ ನಕ್ಷತ್ರ ಪುನರ್ವಸು ನಕ್ಷತ್ರ. ಈ ನಕ್ಷತ್ರದಲ್ಲಿ ಬೆನ್ನು ನೋವು, ತಲೆನೋವು, ಮೂತ್ರಪಿಂಡದ ಕಾಯಿಲೆಗಳು ಬರುತ್ತದೆ. ಎಂಟನೆಯ ನಕ್ಷತ್ರ ಪುಷ್ಯ ನಕ್ಷತ್ರ. ಈ ನಕ್ಷತ್ರ ಪುಂಜವು ಹೆಚ್ಚಿನ ಜ್ವರ, ನೋವು ಮತ್ತು ಹಠಾತ್ ನೋವಿನ ಕಾಯಿಲೆಗಳನ್ನು ನೀಡುತ್ತದೆ. ಒಂಬತ್ತನೆಯ ನಕ್ಷತ್ರ ಆಶ್ಲೇಷ ನಕ್ಷತ್ರ. ಈ ನಕ್ಷತ್ರದವರಿಗೆ ಎಲ್ಲ ನೋವುಗಳನ್ನು ಕೊಡುತ್ತದೆ. ಯಾವುದೇ ರೋಗ ಬಂದರೂ ಅದು ಸಾವಿನಷ್ಟೇ ನೋವು. ಈ ನಕ್ಷತ್ರ ಪುಂಜದ ವಿಷದ ಕಾಯಿಲೆ, ಹಾವು ಕಡಿತ ಇತ್ಯಾದಿಗಳಿಗೆ ಸಂಬಂಧಿಸಿದೆ. ಈ ನಕ್ಷತ್ರದವರಿಗೆ ಅನೇಕ ರೋಗಗಳು ಮರಣವನ್ನು ಸಹ ಸಾಬೀತುಪಡಿಸುತ್ತದೆ. ನಕ್ಷತ್ರ. ಈ ನಕ್ಷತ್ರದಲ್ಲಿ ವಾಯು, ಹೊಟ್ಟೆಯ ಅಸ್ವಸ್ಥತೆಗಳು ಮತ್ತು ಬಾಯಿಯ ಕಾಯಿಲೆಗಳಿಗೆ ಸಂಬಂಧಿಸುತ್ತದೆ. ಹನ್ನೊಂದನೆಯ ನಕ್ಷತ್ರ ಪೂರ್ವ ಫಾಲ್ಗುಣ ನಕ್ಷತ್ರ.
ಈ ನಕ್ಷತ್ರದಲ್ಲಿ ಕಿವಿ ರೋಗ, ವೆನೇರಿಯಲ್ ರೋಗ, ಜ್ವರ ಉಂಟಾಗುತ್ತದೆ. ಹನ್ನೆರಡನೆಯ ನಕ್ಷತ್ರ ಉತ್ತರ ಫಾಲ್ಗುಣ ನಕ್ಷತ್ರ. ಈ ನಕ್ಷತ್ರದಲ್ಲಿ ಪಿತ್ತ, ಜ್ವರ, ಮುರಿತ ಮತ್ತು ಅಲೋಪತಿಯ ಕಾಯಿಲೆಗಳು ಸಂಬಂಧಿಸುತ್ತದೆ. ಹಸ್ತ ನಕ್ಷತ್ರ. ಈ ನಕ್ಷತ್ರದಲ್ಲಿ ಕಿಬ್ಬೊಟ್ಟೆಯ ಕೊಲೆಸ್ಟ್ರಾಲ್, ಕಾರ್ಡಿಯಾ ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಅನೇಕ ಇತರರ ಆಸ್ಪತ್ರೆಗಳಿಗೆ ಸಂಬಂಧಿಸುತ್ತದೆ. ಇವೆಲ್ಲ ನಕ್ಷತ್ರಗಳು ಏಳು, ಎಂಟು, ಒಂಬತ್ತು ಅಥವಾ ಹದಿನೈದು, ಮೂವತ್ತು ದಿನಗಳವರೆಗೂ ಇರುತ್ತದೆ. ಇನ್ನಷ್ಟು ವಿಡಿಯೋದೊಂದಿಗೆ ಪಾರ್ಟ್ ಟೂ ಅಲ್ಲಿ ಭೇಟಿ ಮಾಡೋಣ. ಮರೆಯದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.